ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಪ್ರದೀಪ್ ಈಶ್ವರ್ ಗುದ್ದಲಿ ಪೂಜೆ. ನಗರದ ಹನ್ನೆರಡು ವಾರ್ಡಿಗೆ ಮೂರು ಪಾಯಿಂಟ್ ಐದು ಕೋಟಿ ಅನುದಾನ ಘೋಷಣೆ ಮಾಡಿದ ಶಾಸಕ. ಚಿಕ್ಕಬಳ್ಳಾಪುರ ತಾಲೂಕಿನ ಕುಡುವತಿ ಗ್ರಾಮ ಸೇರಿದಂತೆ ಚಿಕ್ಕಬಳ್ಳಾಪುರ ನಗರದ ಹನ್ನೆರಡನೇ ವಾರ್ಡ್ ಸಾಧು ಮಠದಿಂದ ಗೌತಮ ಬುದ್ಧ ವೃತ್ತದವರೆಗೆ ಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಶನಿವಾರ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕಟಿಬದ್ಧನಾಗಿದ್ದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನೆರವಿನಿಂದ ಕ್ಷೇತ್ರವನ್ನ ಮಾದರಿಯಾಗಿ ಕಟ್ಟೋಕೆ ಮುಂದಾಗಿದ್ದೀನಿ. ನಗರದ ಅಭಿವೃದ್ಧಿಗೆ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಭೇಟಿ ನೀಡಲು ಅನುಕೂಲ ಆಗುವಂತೆ ನಮ್ಮ ಶಾಸಕ ನಮ್ಮ ಊರಿಗೆ ಕಾರ್ಯಕ್ರಮ ಮುಂದುವರೆದಿದೆ.
ನಾನು ಒಂದು ಗಟ್ಟಿ ತೀರ್ಮಾನ ತಗೊಂಡಿದ್ದೀನಿ. ನಾನು ಸಂಸದರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಮಾತಾಡಲಿ. ಬಟ್ ಒಂದಂತೂ ಸತ್ಯ, ಹಳೆ ಟೈಮಲ್ಲಿ ಕೊಟ್ಟಿರೋ ಸೈಟ್ಗಳು ಕಂಪ್ಲೀಟ್ ಫೇಕ್. ಅದು ರಿಟರ್ನ್ ಲೆಟರು ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿರೋದೇ ಇದೆ. ಬೇಕು ಅಂದರೆ ನಿಮ್ಮ ಮೀಡಿಯಾ ಗ್ರೂಪಲ್ಲಿ ನಾನು ಒಂದು ಅರ್ಧ ಗಂಟೆಗೆ ಶೇರ್ ಮಾಡ್ತೀನಿ. ಆ ಸರ್ಟಿಫಿಕೇಟು ಡೂಪ್ಲಿಕೇಟ್ ಅನ್ನೋದಿದೆ. ಈಗ ನಮ್ಗೆ ಅದೇ ಚಾಲೆಂಜ್ ಆಗಿದೆ, ಎಲ್ಲ ಫೇಕ್ ಸೈಟ್ಗಳು. ಈಗ ಮತ್ತೆ ನಾನು ಸರ್ಕಾರದಲ್ಲಿ ಓಡಾಡಿ ಆ ಡಿಸರ್ವ್ ಇರೋರಿಗೆ ಮತ್ತೆ ಅಲಾಟ್ ಮಾಡಬೇಕು. ನಾನು ನೀವು ನಂಬ್ತೀರ ಎಲ್ಲೋ, ತಿಂಗಳಿಗೆ ಕನಿಷ್ಠ ಎರಡರಿಂದ ಮೂರು ದಿನ ಬರೀ ಸೈಟ್ಗಳ ವಿಚಾರಕ್ಕೆ ನಾನು ಮಿನಿಸ್ಟ್ರುಗಳನ್ನ ಭೇಟಿ ಮಾಡ್ತಿದ್ದೀನಿ. ಇದೆಲ್ಲ ಟಾಮ್ ಟಾಮ್ ಹೊಡ್ಕೊಂಡು ಮಾಡೋ ಕೆಲಸ ಅಲ್ಲ ಸರ್. ಬಟ್ ಈಗ ಸೆಷನ್ನಲ್ಲೂ ರಿಕ್ವೆಸ್ಟ್ ಮಾಡಿ ಬಡವ್ರಿಗೇನು ಸೈಟ್ಗಳು ಮಂಜೂರು ಮಾಡಿಸ್ಬೇಕು, ಮಾಡಿಸ್ತೀನಿ. ಬಟ್ ಅವ್ರು ಕೊಟ್ಟಿರೋದಂತೂ ನಕಲಿ ಹಕ್ಕುಪತ್ರ, ಅದನ್ನು ನಂಬೇಡಿ ಅಂತ ಮಾತ್ರ ನನ್ನ ಜನಕ್ಕೆ ಹೇಳಕ್ಕೆ ಬಯಸ್ತೇನೆ. ಅದು ನಕಲಿ ಹಕ್ಕುಪತ್ರ ಅಂತ ಯಾರು ಹೇಳಿದ್ದಾರೆ? ಹೌಸಿಂಗ್ ಬೋರ್ಡ್ ಅವ್ರು ಹೇಳಿದ್ದಾರೆ. ಪ್ರೂಫ್ ಬೇಕು ಅಂದರೆ ಇವಾಗ ವ್ಯಾಟ್ಸಪ್ಪಲ್ಲಿ ಶೇರ್ ಮಾಡಿಸ್ತೀನಿ ಆ ಕಾಪಿನ.
Sir, Ward ward number ತರ್ಟಿಯಲ್ಲಿ ತುಂಬಾ ಸಮಸ್ಯೆಗಳಿದೆ ಅಂತ ಸುದ್ದಿ ಮಾಡಿ ಅದು ಅವ್ರು ಕ್ಲೀನು ಮಾಡಿ.
Thank you sir. ಅದೇ ಹೇಳಿದ್ರು ಸರ್. ನಾನು ಈಗ ನಾನು ನಗರಸಭೆ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಅವ್ರನ್ನೂ ವಿನಂತಿ ಮಾಡ್ತೇನೆ. ಆದಷ್ಟು ಒಂದು ಅವಕಾಶ ಕೊಟ್ಟಿದ್ದಾರೆ ಜನರು, ದಯವಿಟ್ಟು ಪ್ರತಿ ವಾರ್ಡ್ಗೂ ಸುತ್ತಿ ಈ ಥರ ಅಟ್ಲೀಸ್ಟ್ ಮೇಜರ್ ಎಲ್ಲೆಲ್ಲಿದೆಯೋ ಅದನ್ನು ಮಾಡಿ ಅಂತ ಅವ್ರ ಸಹಕಾರನೂ ನಾನು ಕೇಳ್ತೀನಿ, ಮಾಡ್ತಾರೆ ಅಂತ ಭರವಸೆ ಇದೆ. ನಾನು ಮಾಡಿದ್ದೀನಿ. ಜಮೀರ್ ಅಣ್ಣ ಅವರು ನನಗೊಂದು ಎರಡು ಸಾವಿರ ಮನೆ ಕೊಟ್ಟೇ ಕೊಡ್ತೀನಿ ಅಂತ, ಮತ್ತು ಕರ್ನಾಟಕದಲ್ಲಿ ಹೈಯೆಸ್ಟ್ ಅದು. ನಾನೀಗ ಸಿ ಎಮ್ ಅವ್ರಿಗೂ ಡಿ ಸಿ ಎಮ್ ಅವ್ರಿಗೂ ರಿಕ್ವೆಸ್ಟ್ ಮಾಡಿ, ಸರ್ ನಾನು ಹೊಸ ಎಮ್ ಎಲ್ ಎ, ನನಗೊಂದು ಎರಡು ಸಾವಿರ ಮನೆ ಆದರೂ ಬೇಕು ಸರ್ ಅಂತೇಳಿ ಸ್ಪೆಷಲ್ ಆರ್ಡರ್ ಮಾಡಿಸಿ ನಾನು ಜಮೀರ್ ಅಣ್ಣ ಹತ್ರ ಎರಡು ಸಾವಿರ ಮನೆ ಜನವರಿ ಫೆಬ್ರವರಿಗೆ ತರ್ತೀನಿ. ಮಾರ್ಚ್ ಏಪ್ರಿಲಿಂದ ಹಂಚಿಕೆ ಆಗುತ್ತೆ. ಅಟ್ಲೀಸ್ಟ್ ಪಂಚಾಯತಿಗೆ ಒಂದು ಐವತ್ತರಿಂದ ನೂರು ಮನೆ ಕೊಡೋಣ ಅಂತ ಐಡಿಯಾ ಇದೆ ಸರ್, ತರ್ತೀನಿ.
ಮಾಡಬೇಕು ಅಂತ ನಗರಸಭೆಯಲ್ಲಿ ಇದು
ನಾನು ಒಂದು ಗಟ್ಟಿ ತೀರ್ಮಾನ ತಗೊಂಡಿದ್ದೀನಿ.
ಈ ಮೂಲಕ ಜನರನ್ನ ನೇರವಾಗಿ ಭೇಟಿ ಮಾಡ್ತಿದ್ದ ಅಲ್ಲಿಯವರ ತಾಲೂಕು ಆಡಳಿತವನ್ನ ಹಳ್ಳಿಗಳಿಗೆ ಕರೆಸಿ ಅಧಿಕಾರಿಗಳ ಸಮಕ್ಷಮ ಕಷ್ಟ ಸುಖವನ್ನ ಆಲಿಸಿ ಸ್ಥಳದಲ್ಲೇ ಪರಿಹಾರ ಕಲ್ಪಿಸೋ ವ್ಯವಸ್ಥೆ ಮಾಡ್ತಿದ್ದೀನಿ ಎಂದರು. ಚಿಕ್ಕಬಳ್ಳಾಪುರದ ನಗರದ ಅಭಿವೃದ್ಧಿಗೆ ನಲವತ್ತು ಕೋಟಿ ಅನುದಾನದ ಬೇಡಿಕೆ ಇಟ್ಟಿದ್ದೀನಿ. ಅಧಿವೇಶನ ಮುಗಿದ ನಂತರ ಈ ನಿಟ್ಟಲ್ಲಿ ಕಾರ್ಯೋನ್ಮುಖನಾಗ್ತೀನಿ. ದಿನ್ನೆ ಹೊಸಳ್ಳಿ, ಮುಷ್ಟೂರು, ಕಂದಾವರ ಬಾಗಿಲ ರಸ್ತೆಗಳ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿಗೂ ಹೆಚ್ಚಿನ ಅನುದಾನ ಬೇಕಿದ್ದು, ಈ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಗುದ್ದಲಿ ಪೂಜೆ ಮಾಡುವುದಾಗಿ ತಿಳಿಸಿದರು.
ಎಂ ಎಲ್ ಎ ಪ್ರದೀಪ್ ಈಶ್ವರ್ ಸಾಹೇಬ್ರಿಗೆ, ಜಾಫರ್ ಬೈಕೆ, ಪ್ರದೀಪ್ ಈಶ್ವರ್ ಅನ್ಕೆ.
ನಾನು ಈ ವಾರನ ನಮ್ಮ ಹೆನ್ರಿ ಸರ್ಗೆ, ಜಾಫರ್ ಬಾಯ್ಗೆ, ಸಮ್ಮು ಬಾಯ್ಗೆ, ಕೇಶವಣ್ಣನಿಗೆ.
ನಗರದಲ್ಲಿನ ಜನರ ಕಷ್ಟ ಆಲಿಸಲು ದಿನಕ್ಕೆ ನೂರು ಮನೆಗಳಂತೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಅವರು ಎದುರಿಸ್ತಾ ಇರೋ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತಿದ್ದೀನಿ. ಮಹಾರಾಷ್ಟ್ರದಲ್ಲಿ ಹಿಂದಿ ಮಾತನಾಡಿದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ರಾಷ್ಟ್ರ ರಾಜಕಾರಣಕ್ಕೆ ಹಿಂದಿ ಇಂಗ್ಲಿಷ್ ಭಾಷೆ ಮೇಲೆ ಹಿಡಿತಾ ಇರಬೇಕು. ನಾನು ಶಿರಡಿಯಲ್ಲಿ ವ್ಯಾಸಂಗ ಮಾಡಿದ್ರಿಂದ ಮರಾಠಿ ಕೂಡ ಕಲಿಯೋಕೆ ಸಾಧ್ಯ ಆಯಿತು. ಅವಕಾಶ ದೊರೆತರೆ ಭಾರತೀಯ ಎಲ್ಲ ಭಾಷೆಗಳನ್ನ ಕಲಿಯೋಕೆ ಮುಕ್ತ ಮನಸ್ಸನ್ನ ಹೊಂದಿದ್ದೀನಿ ಎಂದರು. ಉಚಿತ ನಿವೇಶನಗಳ ಹಂಚಿಕೆ ವಿಚಾರದಲ್ಲಿ ಶಾಸಕ ಸಂಸದರ ನಡುವಿನ ಮಾತಿನ ಸಮರ ನಿಲ್ಲೋ ಸೂಚನೆ ಕಾಣ್ತಾ ಇಲ್ಲ. ಈ ಬಗ್ಗೆ ಮಾತನಾಡಿದ ಶಾಸಕರು, ಸಂಸದ ಸುಧಾಕರ್ ಚುನಾವಣೆ ಗೆಲ್ಲೋ ಕಾರಣಕ್ಕಾಗಿ ನೀಡಿದ ಉಚಿತ ನಿವೇಶನದ ಹಕ್ಕುಪತ್ರಗಳು ನಕಲಿಯಾಗಿವೆ. ರಾಜೀವ್ ಗಾಂಧಿ ವಸತಿ ನಿಗಮದವರೇ ಇವರು ಬೋಗಸ್ ನಿವೇಶನ ಪತ್ರಗಳಾಗಿವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಜನತೆಯವರ ಮಾತನ್ನ ನಂಬೇಡಿ ಅಂದಷ್ಟೇ ಹೇಳ್ತೀನಿ.
ಎರಡು ತಿಂಗಳಲ್ಲಿ ನೀಟಾಗಿ ಡ್ರೈನ್ ಮಾಡಿಸಿ ರೆಡಿ ಮಾಡ್ಸೋಣ ಬಿಡು ಭಯ್ಯ.
ಊದಿ ನವಿ ಡ್ರೈನ್ ತೀನ್ ಮೀಟರ್ ಕಿ ನವಿ ಡ್ರೈನ್ ವಿತ್ ಸ್ಲಾಬ್.
ನಾನು ನಗರ ಗ್ರಾಮೀಣ ಪ್ರದೇಶದ ಬಡವರಿಗೆ ಸೂರು ಕಲ್ಪಿಸಲು ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇದ್ದು, ಸರ್ಕಾರ ಮತ್ತು ಅಧಿಕಾರಿಗಳೊಟ್ಟಿಗೆ ಚರ್ಚೆ ಮಾಡ್ತಿದ್ದೀನಿ. ತಿಂಗಳಲ್ಲಿ ಎರಡು ಮೂರು ಬಾರಿ ಇದೇ ಕೆಲಸಕ್ಕಾಗಿ ವಸತಿ ಸಚಿವರನ್ನ ಭೇಟಿ ಮಾಡಿ ಮನೆಗಳನ್ನ ತರಲು ಹೋರಾಟ ನಡೆಸಿದ್ದೀನಿ. ಇದನ್ನ ಪ್ರಚಾರ ಮಾಡಿಕೊಂಡು ಬರೋಕ್ ಸಾಧ್ಯ ಇಲ್ಲ ಅನ್ನೋ ಮೂಲಕ ನನಗೂ ಅಭಿವೃದ್ಧಿಗೂ ಬಗ್ಗೆ ಕಾಳಜಿ ಇದೆ ಅನ್ನೋದನ್ನ ಹೇಳಿದ್ರು.
ನೋಡಿ, ಗಿಡಗಳೆಲ್ಲ ಸ್ವಲ್ಪ ಇದು ಮಾಡ್ಬೋದು. ಇದು ಯಾರ್ದು ಸೈಟ್ ನೋಡಿ ಸರ್, ಅವ್ರಿಗೆ ಹೇಳ್ತಾರೆ. ಇಸ್ಕಿ ಭಯ್ಯ.
ಇನ್ನು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಕೇವಲ ಪ್ರಚಾರಕ್ಕಾಗಿ ನಗರದ ಫೋಟೋಗಳನ್ನ ಬಳಸ್ಕೊಳ್ತಿದ್ದಾರಲ್ಲ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹಾಕ್ತಾ ಇದ್ರೆ ಅದನ್ನ ಬಿಟ್ಟು ನಿಜವಾದ ಅಭಿವೃದ್ಧಿಯತ್ತ ಗಮನ ಕೊಡ್ಲಿ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ. ದೇವರ ದಯೆಯಿಂದ ಅಧಿಕಾರ ಸಿಕ್ಕಿದೆ, ಇದನ್ನ ಬಳಸ್ಕೊಂಡು ಜನರ ಕಷ್ಟಗಳಿಗೆ ನೆರವಾಗಿ ನಿಟ್ಟಿನಲ್ಲಿ ನನ್ನ ಸಹಕಾರ ಕೂಡ ನಿಮ್ಗಿರಲಿದೆ ಅಂತ ಅಭಯ ನೀಡಿದ ಅವರು, ಇವರಿಬ್ಬರು ಕೂಡಿ ನಗರವನ್ನ ಅಭಿವೃದ್ಧಿಗೊಳಿಸಲಿ ಬಗ್ಗೆ ನನಗೆ ವಿಶ್ವಾಸ ಇದೆ ಎಂದರು. ಈ ವೇಳೆ ನಗರಸಭಾ ಸದಸ್ಯ ಕಣಿತಳ್ಳಿ ವೆಂಕಟೇಶ್, ಅಂಬರೀಶ್, ನರಸಿಂಹಮೂರ್ತಿ, ಜಾಫರ್, ಪೌರಾಯುಕ್ತ ಮನ್ಸೂರ್ ಅಲಿ, ಮುಖಂಡರಾದ ಹೆನ್ರಿ, ಪ್ರಸನ್ನ, ವೆಂಕಟ್, ಮುಬಾರಕ್, ಗೋಪಾಲ್, ಗೋವಿಂದ, ಮೌಲಾ, ಬಾಲು ಮತ್ತಿತರರು ಉಪಸ್ಥಿತರಿದ್ದರು.